ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಗುರುವಿನ ಬಗ್ಗೆ ಒಂದು ಮಾತದ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಖಯ ಚಕ್ಷುರುನ್ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ಅತ್ಯದ್ಭುತವಾದ ಗುರು, ದೇವರಿಗಿಂತ ದೊಡ್ಡವ. ಭಕ್ತರ ಕೂಗಿಗೆ ದೇವರು ಬರುವುದು ಸ್ವಲ್ಪ ತಡವಾದರೂ ಗುರು ಬರುವುದು ತಡ ಆಗುವುದಿಲ್ಲ ಅಂಥೇಳಿ ಒಂದು ಮಾತು. ಅಂತಹ ಅಪಾರವಾದಂತಹ ಭಕ್ತಿ ಗುರುವಿನ ಮೇಲೆ ನಾವು ಇಟ್ಟಿದ್ದೇ ಆದಲ್ಲಿ ಎಂತಹ ಸಮಸ್ಯೆಗಳಿದ್ದರೂ ಕೂಡ ಅವು ಕ್ಷಣ ಮಾತ್ರದೊಳಗೆ ಪರಿಹಾರ ಆಗ್ತದೆ. ಅಂತಹ ಒಬ್ಬ ಶ್ರೇಷ್ಠ ಶರಣ ಸಂತ, ಭಾವೈಕ್ಯತೆಯ ಹರಿಕಾರ, ಜಾತಿ ಮತ ಪಂಥಗಳಿಂದ ದೂರ ಇದ್ದಂತಹ ಶ್ರೀ ಶಂಕರಲಿಂಗ ಮಹಾರಾಜರು ಅವರ ಇತಿಹಾಸದ ಏನು ನಾವು ಮೊದಲಿನ 2-3 ಭಾಗಗಳಲ್ಲಿ ಅವರ ಪೂರ್ವಜನ್ಮದ ಮತ್ತು ಈ ಜನ್ಮದ ಬಾಲ್ಯಾವಸ್ಥೆಯ ಯಾವ್ಯಾವ ರೀತಿ ನಡ್ಕೊಂತ ಬಂತು ಅನ್ನೋದನ್ನು ನಾವು ಹೇಳಿದ್ವಿ. ಒಬ್ಬ ಮುಸ್ಲಿಂ ಸಂತನ ಶಿಷ್ಯನಾಗಿ ತಾಳಿಕೋಟೆಯ ಖಾಸ್ಗತೇಶ್ವರ ಶ್ರೀಗಳಿಂದ ಆಶೀರ್ವಾದ ಮತ್ತು ಅಪ್ಪಣೆಯನ್ನು ಪಡೆದುಕೊಂಡು ಸಂಸಾರವನ್ನು ತ್ಯಜಿಸಿ ಕಾವಿಧಾರಣೆಯನ್ನು ಮಾಡಿ ನಾಡಿನ ಉದ್ಧಾರಕ್ಕಾಗಿ ಕಂಕಣ ಕಟ್ಟಿ ನಿಂತಹ ಒಬ್ಬ ಮಹಾನ್ ಶ್ರೇಷ್ಠ ಸಂತ ಶ್ರೀ ಶಂಕರಲಿಂಗ ಮಹಾರಾಜರು.
ಶಂಕರಲಿಂಗ ಮಹಾರಾಜರು ಅವರ ನಡೆದುಕೊಂಡ ದಾರಿಯಲ್ಲಿ ಬಂದಂತಹ ಕೆಲವೊಂದಿಷ್ಟು ಪವಾಡಗಳ ಏನು ಅದಾವ, ಅದರಲ್ಲಿ ಕೆಲವು ಭಾಗಗಳನ್ನು ಈಗ ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಯಾಕಂದ್ರೆ ಅವರ ಜೀವನ ಏನು ಸಾಗಿ ಬಂದಿದೆ ಅದೆಲ್ಲವೂ ಒಂದು ಪವಾಡವೇ. ದಿನನಿತ್ಯ ನೂರಾರು ಭಕ್ತರು ಅಲ್ಲಿ ಬಂದು ತಮ್ಮ ಸಮಸ್ಯೆಯನ್ನ ಬಗೆಹರಿಸಿಕೊಂಡು ಹೋಗ್ತಾರೆ. ಈ ಮುದ್ದೇಬಿಹಾಳ ಮತ್ತು ನಾರಾಯಣಪುರ ಭಾಗಗಳಲ್ಲಿ ಸುಮಾರು 7-8 ಮಠಗಳನ್ನ ಕಟ್ಟಿ ಭಕ್ತರನ್ನ ಈಗಲೂ ಕೂಡ ಉದ್ಧರಿಸ್ತಾ ಇದ್ದಾರೆ. ಅವರ ಪವಾಡಗಳನ್ನ ಹೇಳ್ಕೊಂತ ಹೋದ್ರೆ ಅದೇನು ದಿನಗಳಲ್ಲ ವರ್ಷಗಳೇ ಕಳೀತದ, ಅಷ್ಟು ಪವಾಡಗಳು ಅವರು ನಡೆದಾವ. ಅದರಲ್ಲಿ ಪ್ರಮುಖವಾಗಿ ನಾನು ಚರಿತೆಯನ್ನ ಮುಂದುವರಿಸ್ತಾ ಹೀಗೆ ನಿರಂತರವಾಗಿ ಸಾಕ್ತೀನಿ, ಭಾಗಗಳಲ್ಲಿ ಅದನ್ನ ಹೇಳ್ತಾ ಹೋಗ್ತೀನಿ. ಇವತ್ತಿನ ಈ ದಿವಸ ನಾವು ಅವರ ಒಂದು ವಿಶೇಷವಾದಂತಹ ಒಂದು 2 ಪವಾಡಗಳನ್ನ ನಾವು ನೋಡೋಣ. ಈ ಪವಾಡಗಳ ಹೇಳಿದ ನಂತರ ಕೊನೆಯಲ್ಲಿ ತಮಗೆ ಒಂದು ಪ್ರಮುಖವಾದ ಮಾಹಿತಿಯನ್ನ ನಾನು ಹೇಳೋಣಿದ್ದೇನೆ. ಸಂಪೂರ್ಣವಾಗಿ ನೀವು ಇದನ್ನ ಕೇಳಿದ ನಂತರ ಕೊನೆಯದಾಗಿ ಆ ಮಾಹಿತಿಯನ್ನು ಹೇಳ್ತೀನಿ. ದಯಮಾಡಿ ಇದನ್ನ ಸಂಪೂರ್ಣವಾಗಿ ಆಲಿಸ್ರಿ ಅಂತ ಹೇಳ್ತಾ, ಈ ಹೊಸಪೇಟೆ ಭಾಗದೊಳಗೆ ಎಸ್ ಜಿ ಬಿರಾದರ್ ಸರ್ ಅಂತ ಹೇಳಿ ಒಬ್ರು, ಎಸ್ ಜಿ ಬಿರಾದರ್ ಅಂತ ಹೇಳಿ ಬಿರಾದರ್ ಸರ್ ನೋಡ್ರಿ, ಅವ್ರದೊಂದು ವಿಶೇಷತೆ ಏನು ಅಂತಂದ್ರೆ, ಸ್ವಲ್ಪ ಅವರು ಅಧ್ಯಾತ್ಮ ಭಾಗಕ್ಕೆ ಬರೋದಕ್ಕಿಂತ ಮುಂಚೆ ಅವರು ಯಾವುದೂ ಕೂಡ ಈ ಭಕ್ತಿ, ದೇವರು, ದಿಂಡ್ರು, ವ್ರತಾಚರಣೆಗಳು ಇದರ ಬಗ್ಗೆ ಅಷ್ಟೊಂದು ಒಲವಿಟ್ಟಿರಲಿಲ್ಲ. ಆದರೆ ಬರ್ಬರ್ತಾ ಬರ್ಬರ್ತಾ ಏನಾಯಿತು ಅಂತಂದ್ರೆ, ಕೆಲವೊಂದಿಷ್ಟು ಘಟನೆಗಳು ಭಕ್ತಿ ಮಾರ್ಗಕ್ಕೆ ಒಯ್ಲಾಕ ಅವು ಸಹಕಾರ ಮಾಡ್ತಿರ್ತಾವ. ಅವು ಕೆಟ್ಟ ಘಟನೆ ಇರಲಿ, ಒಳ್ಳೆಯ ಘಟನೆ ಇರಲಿ, ನಮ್ಮನ್ನ ಲೌಕಿಕತೆಯಿಂದ ಅಲೌಕಿಕತೆ ಕಡೆಗೆ, ಸಂಸಾರ ಮಾರ್ಗದಿಂದ ಆಧ್ಯಾತ್ಮದ ಮಾರ್ಗದ ಕಡೆಗೆ ಸ್ವಲ್ಪ ಸೆಳಿಲಾಕ ಕೆಲವೊಂದಿಷ್ಟು ಘಟನೆಗಳ ಕಾರಣ ಆಗ್ತಿರ್ತಾವ. ಅಂತಹ ಘಟನೆಗಳಿಂದ ಆ ಸಹಚರ, ಅವರ ಸಹಚರರಿಂದ, ಅವರ ಒಡನಾಡಿಗಳಿಂದ ಶಂಕರಲಿಂಗ ಮಹಾರಾಜರ ಏನು ಅವರಿಗೆ ಪರಿಚಯ ಆಯಿತು, ಅವಾಗಿಂದ ಶಂಕರಲಿಂಗ ಮಹಾರಾಜರ ಬಗ್ಗೆ, ಆ ಶರಣರ ಬಗ್ಗೆ ಅಪಾರ ಒಲವನ್ನ ಬಿರಾದರ್ ಸರ್ ಅವರು ಬೆಳೆಸ್ಕೊಂತ ಬರ್ತಾರೆ.
ಯಾವ ಭಕ್ತಿ ಮಾರ್ಗವನ್ನ ಬೇಡ ಅಂತ ಹೇಳಿ ಅಂದಿದ್ರು, ಯಾವ ಆಧ್ಯಾತ್ಮದ ಮಾರ್ಗವನ್ನ ಬೇಡ ಅಂತ ಹೇಳಿದ್ರು, ಅವರೇ ಎಲ್ಲದಕ್ಕಿಂತ ಜಾಸ್ತಿಯಾಗಿ ಗುರುವಿನಲ್ಲಿ ಅಪಾರವಾದಂತಹ ಭಕ್ತಿಯನ್ನ ಇಡ್ಲಿಕ್ಕೆ ಶುರು ಮಾಡಿದ್ರು. ಹೆಂಗ ಅಂತಂದ್ರೆ, ಶಂಕರಲಿಂಗ ಮಹಾರಾಜರ ಹತ್ರ ಅವರು ಬಂದ್ರಂದ್ರ ಒಂದು ತಾಯಿ ಮಗುವನ್ನ ಹೆಂಗ ಸಲುವುತಾಳ, ಆ ರೀತಿಯಾಗಿ ಗುರುವಿನ ಸೇವೆಯಲ್ಲಿ ಇವರು ತೊಡಗಲಿಕ್ಕೆ ಶುರು ಮಾಡ್ತಾರ. ಗುರುವಿನ ದೇಹಕ್ಕೆ ಏನಪ್ಪಾ ಅಂತಂದ್ರ ಆ ಎಣ್ಣೆಯಿಂದ ಮಾಲಿಶ್ ಮಾಡುವುದು, ಗುರುಗಳ ಪಾದಗಳನ್ನ ಒತ್ತುವುದು, ಅವರಿಗೆ ಸ್ನಾನದ ವ್ಯವಸ್ಥೆಯನ್ನ ಮಾಡುವುದು, ಆ ಊಟಕ್ಕೆ ಯಾವ ರೀತಿ ತಯಾರಿ ಮಾಡಬೇಕು, ಗುರುವಿಗೆ ಸೇವೆಯನ್ನ ಯಾವ ರೀತಿ ಮಾಡಬೇಕು, ಅವರ ಗದ್ದಿಗೆಯನ್ನ ಯಾವ ರೀತಿ ಅಲಂಕರಿಸಬೇಕು, ಹಿಂಗ ವಿಧ ವಿಧವಾದ ಸೇವೆಗಳನ್ನ ಮಾಡ್ತಾ ಗುರುವಿನ ಚರಣದಲ್ಲಿ ಅವರು ಲೀನ ಆಗ್ಲಿಕ್ಕೆ ಶುರು ಮಾಡ್ರು. ಹೆಂಗೆ ಗುರುವನ್ನ ನಂಬಿದ್ರು ಅಂತಂದ್ರೆ, ಗುರು ಅಂದರೆ ನಾನು, ನಾನು ಅಂದರೆ ಗುರು, ಗುರು ಇಲ್ಲದೆ ನಾನಿಲ್ಲ, ನಾನಿಲ್ಲದೆ ಗುರು ಇಲ್ಲ, ಗುರುವಿನ ಬಿಟ್ಟರೆ ನನಗೆ ಉಳಿಗಾಲ ಇಲ್ಲ ಅನ್ನುವಷ್ಟು ರೀತಿಯಲ್ಲಿ ಗುರುವಿನ ಮ್ಯಾಗ ಅಪಾರವಾದಂತಹ ಭಕ್ತಿಯ ಜೊತೆಗೆ ಪ್ರೀತಿ ಒಲವನ್ನ ಬಳಸ್ಕೊಂಡ್ಬಿಡ್ತಾರೆ. ಹೀಗಿದ್ದಾಗ ಅವರ ಮನೆಯಲ್ಲಿ ಒಂದು ಘಟನೆ ನಡೀತದ. ಬಹಳ ಅದು ಮಾರ್ಮಿಕವಾದಂತಹ ಘಟನೆ. ಕೇಳಿದ್ರೆ ಒಂದು ರೀತಿ ಮೈ ರೋಮಾಂಚನ ಆಗ್ತದ, ಹೇಳುವಾಗಲೂ ಕೂಡ ಒಂದು ರೀತಿ ಮೈ ರೋಮಾಂಚನ ನೋಡ್ರಿ. ಎಂಥ ಶಕ್ತಿ ನೋಡ್ರಿ ಗುರುವಿಗೆ, ಎಂತಹ ಶಕ್ತಿ. ಒಂದು ಸಲ ಗುರುವಿನ ಪೂಜೆಯೊಳಗೆ ಮನೆಯೊಳಗೆ ಅವರು ತಯಾರಿ ನಡ್ಸ್ಕೊಂತಿದ್ರು. ಎಲ್ಲ ಆ ದೇವರ ಏನ ಮಂಟಪ ಇತ್ತು, ಗದ್ದಿಗೆ ಇತ್ತು, ಎಲ್ಲ ದೇವರುಗಳಿಟ್ಟಿದ್ರು. ಆ ಶಂಕರಲಿಂಗ ಮುತ್ಯಾರ ಏನಪ್ಪಾ ಅಂತಂದ್ರ ಪಾದೋದಕನು ಅಲ್ಲೇ ಇತ್ತು. ಎಲ್ಲವುಗಳು ಆ ದೇವರ ಗದ್ದಿಗೆ ಮೇಲೆ ಅಲಂಕೃತಗೊಂಡಿತ್ತು ದೇವರ ಸಹಿತವಾಗಿ. ಇವರು ಏನ್ ಮಾಡಿದ್ರು, ಯಥಾ ಪ್ರಕಾರ ಸ್ನಾನಾದಿ ಕರ್ಮಗಳನ್ನ ಮುಗಿಸ್ಕೊಂಡು ಪೂಜೆಗೆ ಸಿದ್ಧತೆಯನ್ನ ಮಾಡ್ಕೊಂತ ಸಂದರ್ಭದೊಳಗೆ ದೀಪ ಹಚ್ಚಬೇಕು ಅಂತ ಹೇಳಿ ಅಲ್ಲಿರುವಂತಹ ಏನ ಪಣತಿ ಇತ್ತು, ಆ ಪಣತಿಯೊಳಗೆ ಬತ್ತಿಯನ್ನ ಸ್ವಲ್ಪ ಮೇಲಕ್ಕೆ ಸರಿಸಿ ದೀಪ ಹಚ್ಚಲಿಕ್ಕೆ ಶುರು ಮಾಡಿದರು. ಆ ಕಡ್ಡಿ ಪೊಟ್ಟಣದೊಳಗೆ, ಕಡ್ಡಿ ಡಬ್ಬಿಯೊಳಗೆ ಇರುವಂತಹ ಕಡ್ಡಿಗಳನ್ನ ಗೀರ್ತಾ ಗೀರ್ತಾ ಹಚ್ಚಲಿಕ್ಕೆ ಶುರು ಮಾಡಿದ್ರು. ಏನು ಮಾಡಿದನೂ ಕೂಡ ಆ ಪಣತಿಯಲ್ಲಿರುವಂತಹ ಬತ್ತಿಗೆ ದೀಪ ಅದು ಉರಿತಾ ಇಲ್ಲ, ಬೆಂಕಿ ತಾಗತಾ ಇಲ್ಲ.
ಇವ್ರಿಗೆ ಒಂದು ರೀತಿ ವಿಚಿತ್ರ, ಏನೋ ಗಾಳಿಯಿಂದನೋ ಅಥವಾ ಮತ್ತೆ ಯಾವುದರಿಂದನೋ ಒಂದು ಸಲ ಅಥವಾ ಎರಡು ಸಲ ಕಡ್ಡಿಗಿರೋದ್ರೊಳಗೆ ಬೆಂಕಿ ಹತ್ತಬೇಕು, ದೀಪ ಉರಿಬೇಕು. ವಿಚಿತ್ರ ಏನು ಅಂದ್ರ, ಎಷ್ಟು ಕಡ್ಡಿಗೀರ್ತಾ ಇದ್ದಾರೆ, ದೀಪ ಹತ್ಲಿಕ್ಕೆ ಅದು ಶಕ್ಕಿಲ್ಲ, ದೀಪ ಹತ್ತತಾ ಇಲ್ಲ. ಇನ್ನ ಕೊನೆಯ ಕಡ್ಡಿ ಬಂದದ, ಕಡ್ಡಿ ಪಟ್ಟಣದೊಳಗಿರುವಂತ ಎಲ್ಲಾ ಕಡ್ಡಿಗಳ ಖಾಲಿಯಾಗ್ಯಾವ, ಕೊನೆಯ ಕಡ್ಡಿ ಬಂದದ. ಈ SG Biradar sir ವಿಚಾರ ಮಾಡ್ತಾ ಇದ್ದಾರ, ಯಾಕೆ ಹಿಂಗ ಆಗ್ಲಿಕ್ಕತ್ತೈತಿ? ಅವಾಗ ಮನಸ್ಸಿನೊಳಗ ಒಂದು ದೃಢ ನಿರ್ಧಾರ ಮಾಡ್ತಾರ. ಏನ್ ಮಾಡ್ತಾರ ಅಂತಂದ್ರ, ಗುರುವೇ, ಇದು ಏನು ನನಗ ನೀಡಿರುವಂತಹ ಪರೀಕ್ಷೆಯೋ ಅಥವಾ ನಿನ್ನ ಲೀಲೆಯೋ, ಏನ್ ಪವಾಡ ನಡೀತೈತೋ ಏನಿದು, ಯಾಕೆ ಹಿಂಗಾಗ್ಲಿಕ್ಕತ್ತದ? ನಾನು ಮಾಡಿರುವಂತಹ ನಿನಗೆ ಮಾಡಿರುವಂತಹ ಸೇವೆಯಲ್ಲಿ ಏನಾದರೂ ಲೋಪದೇ ದೋಷಗಳು ಏನಾದರೂ ಕಂಡು ಬಂತೋ ಹೆಂಗೋ, ನನ್ನ ಭಕ್ತಿಯೊಳಗ ಏನಾದರೂ ಸ್ವಲ್ಪ ಅಲ್ಪ ಆಯಿತೋ ಹೆಂಗೋ ಅಂತ ಹೇಳಿ ಇವರ ಮನಸ್ಸಿನೊಳಗ ಕೆಲವೊಂದಿಷ್ಟು ವಿಚಾರಧಾರೆಗಳು ಉಲ್ಬಣ ಆಗ್ಲಿಕ್ಕತ್ತಾವ. ಕೊನೆಯ ಕಡ್ಡಿ ಉಳಿದದ, ಕೊನೆಯ ಕಡ್ಡಿ ಉಳಿದದ. ನೋಡ್ರಿ ಎಂತ ವಿಸ್ಮಯ. ಗುರುವಿಗೆ ಹೇಳ್ತಾರ, ಶಂಕರಲಿಂಗ ಮಹಾರಾಜರಿಗೆ ಹೇಳ್ತಾರ, ಅಲ್ಲಿಂದನ ತಮ್ಮ ಮನೆಯಿಂದನ ಹೇಳ್ತಾರ, ಗುರುವೇ, ನನ್ನ ಭಕ್ತಿ ನಿಜ ಆದಲ್ಲಿ, ನಿನ್ನ ಒಲವು ನನ್ನ ಮೇಲೆ ಇದ್ದದ್ದೇ ಆದಲ್ಲಿ, ಇದೇ ಕೊನೆಯ ಕಡ್ಡಿ, ಇದನ್ನ ನಾನು ಗೀರಿ ಈ ದೀಪವನ್ನ ಉರಿಸ್ತೇನೆ. ಮತ್ತೆ ಇದು ದೀಪ ಉರಿತು ಅಂದ್ರ ನನ್ನ ಭಕ್ತಿ ನಿಜ. ಒಂದು ವೇಳೆ ಇದು ದೀಪ ಉರಿಲಿಲ್ಲ ಅಂದ್ರ ನನ್ನ ಭಕ್ತಿ ಎಲ್ಲ ಸುಳ್ಳು, ನೀನು ನನ್ನ ಮ್ಯಾಗ ಇಟ್ಟದ ಒಲವೂ ಸುಳ್ಳು, ಈ ಗುರು ಶಿಷ್ಯ ಸಂಬಂಧವೂ ಸುಳ್ಳು ಅಂತ ಹೇಳಿ ದೃಢ ನಿರ್ಧಾರ ಮಾಡಿಬಿಟ್ರು. ಹೀಗಿದ್ದಾಗ ಕೊನೆಯ ಕಡ್ಡಿಯನ್ನ ಗೀರಿ ದೀಪ ಹಚ್ಚತಾರ. ಆ ಗುರುವಿನ ಶಕ್ತಿಯಿಂದ ದೀಪ ಉರಿತು, ದೀಪ ಉರಿತು, ದೀಪ ಹತ್ತಿತು. ಪ್ರಕಾಶಮಾನವಾದ ಬೆಳಕು ಆ ದೇವರ ಕೋಣೆಯನ್ನೆಲ್ಲ ಅಲಂಕರಿಸ್ಬಿಡ್ತು. ನೀವು ಅನ್ಬೋದು ವಿಚಿತ್ರ ಏನು ಅನ್ಬೋದು, ನೀವು ಅನ್ಬೋದು ಅದನ್ನ ತಾರ್ಕಿಕವಾಗಿ ವಿಚಾರ ಮಾಡಿ ನೀವು ಅನ್ಬೋದು. ಇಲ್ಲ, ಸಾಕಷ್ಟು ಕಡ್ಡಿಗಳನ್ನ ಗೀರಿದ್ರ ಗಾಳಿ ಬಂದು ಆರಿರ್ಬೇಕು, ಕೊನೆ ಕಡ್ಡಿ ಗೀರೋದ್ರೊಳಗೆ ಗಾಳಿ ನಿಂತು ಹತ್ತಿರಬಹುದು ಅಂತ ಹೇಳಿ ಕೆಲವೊಬ್ರು ಬುದ್ಧಿಜೀವಿಗಳು ಇದನ್ನ ಅನ್ಬೋದು. ವಿಚಿತ್ರ ಏನಾಗಿತ್ತು ಅಂತಂದ್ರ, ದೀಪವನ್ನ ಹಾಕ್ಲಿಕ್ಕೆ ಏನು ಎಣ್ಣೆಯನ್ನು ಇಟ್ಟಿದ್ರು, ಆ ಎಣ್ಣೆ ಬಾಟಲಿಯನ್ನ ಅವರ ಸೊಸೆ ಅದನ್ನ ತಗೊಂಡು ಹೋಗಿ ಎಣ್ಣೆಯ ಬಾಟಲಿಯ ಬದಲಿಗೆ ಆ ಶ್ರೀಗಳ ಪಾದೋದಕದ ಬಾಟಲಿಯನ್ನ ಇಟ್ಟಿದ್ದಳಕಿ.
ಈ ಬಿರಾದರ್ ಸರ್ ಏನ್ ಮಾಡ್ಯಾರ, ಪಾದೋದಕ ಏನಿರ್ತದಲ್ಲ ನೀರು, ಆ ನೀರನ್ನೇ ಎಣ್ಣೆ ಅಂತ ತಿಳ್ಕೊಂಡು ಆ ಹಣತೆಯೊಳಗೆ ಹಾಕಿದ್ರು. ನೋಡ್ರಿ ಎಂತ ವಿಚಿತ್ರ. ನೀರನ್ನ ಹಾಕಿದ ನಂತರ ದೀಪ ಹೆಂಗ ಉರ್ಲಿಕ್ಕೆ ಸಾಧ್ಯದ? ಪಾದೋದಕದ ನೀರನ್ನ ಹಾಕಿರ ದೀಪ ಹೆಂಗ ಉರಿಲಿಕ್ಕೆ ಸಾಧ್ಯದ? ಇಷ್ಟಾದರೂ ಕೂಡ ಗುರುವಿನ ಶಕ್ತಿ ಅಂತದ್ದು ಅದೇ ಪಾದೋದಕದ ನೀರಿನಿಂದ ದೀಪ ಹತ್ತೈತಿ. ಆಮೇಲೆ ಸೊಸಿ ಬಂದು ಹೇಳ್ತಾಳ ಮನೆಯೊಳಗ, ಮಾವಾರ ಇಲ್ಲಿಟ್ಟದ ಎಣ್ಣೆ ಇಲ್ಲ, ಇದು ನಾ ನೀರಿಟ್ಟಿದ್ನಿ, ಕ್ಷಮಾ ಮಾಡ್ರಿ, ನನಗ್ ಗೊತ್ತಾಗಿಲ್ಲ. ನೀವು ಪಣತೆಯೊಳಗ ಹಾಕಿದ್ದು ಎಣ್ಣೆ ಅಲ್ಲ, ಅದು ಗುರುವಿನ ಪಾದೋದಕ ಐತಿ ಅಂತ ಹೇಳಿ. ನೋಡ್ರಿ ಎಂಥ ಘಟನೆಗಳು ನಡೀತಾವ ನೋಡ್ರಿ, ಎಂಥ ಘಟನೆಗಳು ನಡೀತಾವ ನೋಡ್ರಿ. ಕೆಲವೊಂದು ಕಡೆ ನೀರಿನಿಂದ ದೀಪ ಹಚ್ಚತಾರ ಅಂತ ಹೇಳಿ ಎಲ್ಲ ಕೇಳಿರಿ ನೀವು. ಯಾರು ಹಚ್ಚತಾರ? ಗುರುಗ ಶಕ್ತಿ ಇರ್ತೈತಿ, ಗುರು ಹಚ್ಚತಾನಪ್ಪ. ಆದ್ರ ಗುರುವಿನ ಶಿಷ್ಯನಿಗೂ ಕೂಡ ಅಷ್ಟೇ ಶಕ್ತಿ ಅದ. ಯಾಕಂದ್ರ ಆ ಶಿಷ್ಯನಲ್ಲಿರುವಂತಹ ಭಕ್ತಿಗೆ ಅಷ್ಟ ಶಕ್ತಿ ಅದ. ಗುರುವನ್ನ ದೃಢವಾಗಿ ನಂಬಿದಲ್ಲಿ ಇಂಥ ಚಮತ್ಕಾರಗಳ ಎಷ್ಟು ನಡೀತಾವ್ರಿ, ಎಷ್ಟು ನಡೀತಾವು. ಎಂತಹ ಗುರುವಿನ ಮಹಿಮೆ. ಒಂದು ಸಲ ಏನಾಗಿತ್ತು, ಜಂಬಗಿ ಅನ್ನುವಂತಹ ಗ್ರಾಮ, ಜಂಬಗಿ ಅನ್ನುವಂತಹ ಗ್ರಾಮ ಅಲ್ಲೇ ನಾರಾಯಣಪುರ ಮುದ್ದೇಬಿಹಾಳ ತಾಲೂಕದೊಳಗೆ ಸಮೀಪದೊಳಗೆ ಬರ್ತದ. ಗುಂಡಕರ್ಜಗಿ, ಜಂಬಗಿ, ನಾರಾಯಣಪುರ, ಆಮೇಲೆ ಹಿಂಗೆ ಹಲವಾರು ಕೆಲವೊಂದು ಊರುಗಳಲ್ಲಿ ಇವರ ಮಠಗಳದಾವ. ಒಂದು 7-8 ಮಠಗಳು. ಜಂಬಗಿ ಒಳಗೂ ಕೂಡ ಇವ್ರದೊಂದು ಮಠ ಇದೆ, ಬಹಳ ಅದ್ಭುತವಾದಂತಹ ಮಠ. ಒಂದು ಸಲ ಏನಾಗಿತ್ತು, ಜಂಬಗಿ ಒಳಗೆ ಒಂದು ಮನೆತನ, ಎಂತಹ ಮನೆತನ, ದೇಶಮುಖರ ಮನೆತನ, ದೇಶಗತಿಯನ್ನು ಹೊಂದಿರುವಂತಹ ಮನೆತನ. ಕಿತ್ತೂರು ಚೆನ್ನಮ್ಮ ಏನದಾಳ ಆ ವಂಶಸ್ಥರ ಮನೆತನ ಜಂಬಿಗೆ ಒಳಗ ಒಂದು ಮನೆತನ ಅದ, ದೇಶಮುಖರ ಮನೆತನ. ಆ ದೇಶಮುಖರ ಮನೆತನದೊಳಗೆ ಮಹಾಂತರಾವ್ ದೇಶಮುಖರು ಅಂತ ಹೇಳಿ ಒಬ್ರು ಪ್ರಮುಖ ವ್ಯಕ್ತಿಗಳು. ಅವರ ತಂದೆ ಯಾರು ಅಂತಂದ್ರೆ ಶ್ರೀಮಂತರಾವ್ ದೇಶಮುಖ ಅವರ ಹೆಸರು. ವಯಸ್ಸಾಗಿತ್ತು ತಂದೆಗೆ, ಶ್ರೀಮಂತರಾವ್ ದೇಶಮುಖರಿಗೆ ವಯಸ್ಸಾಗಿತ್ತು. ನೋಡ್ರಿ. ವಯಸ್ಸಾದ ನಂತರ ಕೆಲವೊಂದು ವಯಸ್ಕಾತೀತವಾಗಿ ಕೆಲವೊಂದಿಷ್ಟು ದೇಹ ಉಲ್ಬಣ ಆಗ್ತದ, ನಿತ್ರಾಣ ಆಗ್ತದ, ಹೃದಯ ಸಂಬಂಧಿ ಕಾಯಿಲೆಗಳು ಬರ್ತಾವ, ಕೈಕಾಲು ನೋಸ್ತಾವ, ಏನೇನೋ ಆಗ್ತಿರ್ತಾವ.
ಹೀಗಿದ್ದಾಗ ಶ್ರೀಮಂತರಾವ ದೇಶ್ಮುಖರಿಗೆ ಹೃದಯ ಸಂಬಂಧಿ ಕಾಯಿಲೆ ಒಂದು ಶುರು ಆಗ್ಬಿಡ್ತು. ಇದು ಮಹಂತರಾವ್ ದೇಶ್ಮುಖರಿಗೆ ಸ್ವಲ್ಪ ಆತಂಕ ಈಡು ಮಾಡಿತು, ನಮ್ಮ ತಂದೆಯವರಿಗೆ ಹಿಂಗ ಆಯ್ತಲ್ಲ ಅಂತ ಹೇಳಿ. ಅವಾಗ ಅದೇ ಸುತ್ತಮುತ್ತಲಿರುವಂತಹ ವೈದ್ಯರಿಗೆ ತೋರ್ಸ್ಲಿಕ್ಕೆ ಶುರು ಮಾಡಿದ್ರು. ಸಣ್ಣ ಪುಟ್ಟ ಆಸ್ಪತ್ರೆಗಳನ್ನೆಲ್ಲ ತಿರುಗಾಡಿದ ನಂತರ, ಇಲ್ಲ ಅವರು ನೀವು ಬಿಜಾಪುರಕ್ಕೆ ಹೋಗ್ರಿ. ಅವಾಗ ಬಿಜಾಪುರಕ್ಕೆ ಹೋಗಿ ಅಲ್ಲಿ ತೋರಿಸಿದ್ರು. ಅವ್ರೇನಂದ್ರು, ಇಲ್ಲ ಹೃದಯದೊಳಗೆ ಕೆಲವೊಂದಿಷ್ಟು ನರಗಳ ಸಮಸ್ಯೆ ಅದಾವ, ನೀವು ಈಗಿಂದೀಗ ಬೆಂಗಳೂರಕ್ಕೆ ಹೋಗಿ ಆ ನಾರಾಯಣ ಹೃದ್ರೋಗ ಆಸ್ಪತ್ರೆ ಅಂತ ಐತಿ, ನಾರಾಯಣ ಆಸ್ಪತ್ರೆ, ಅಲ್ಲಿ ಹೋಗಿ ನೀವು ಒಮ್ಮೆ ತೋರ್ಸ್ಕೊಂಡು ಬರ್ರಿ ಅಂತಂದಾಗ ಮಹಂತರಾವ್ ದೇಶ್ಮುಖ್ ಅವ್ರು ಏನ್ ಮಾಡ್ತಾರ, ತಡ ಮಾಡ್ಲಿಕ್ಕೆ ಆಗುದಿಲ್ಲ, ತಂದೆಯವ್ರನ್ನ ಕರ್ಕೊಂಡು ಗಾಡಿ ಮಾಡ್ಕೊಂಡು ಎಲ್ಲಿ ಹೋದ್ರು ಅಂತಂದ್ರ ಬೆಂಗಳೂರಿಗೆ ಹೋದ್ರು. ಬೆಂಗಳೂರಿಗೆ ಹೋಗಿ ಅಲ್ಲಿ ನಾರಾಯಣ ಹೃದ್ರೋಗ ಆಸ್ಪತ್ರೆಯೊಳಗೆ ತೋರಿಸ್ತಾರ. ಅವಾಗ ಯಥಾವತ್ತಾಗಿ ಅವ್ರು ಏನ್ ಮಾಡ್ಬೇಕು ಅದೆಲ್ಲ ಕಾರ್ಯಗಳನ್ನ ಸ್ಕ್ಯಾನಿಂಗು ಅದು ಇದು ಇಂಥವನ್ನೆಲ್ಲ ಚೆಕ್ ಮಾಡಿ ನೋಡಿ ಅವ್ರೊಂದು ಮಾತಂದ್ರು, ಇಲ್ಲ ನಿಮ್ಮ ತಂದೆಯವರಿಗೆ ಏನಾಗ್ಯಾವ, ಹೃದಯದೊಳಗ 2 ಬ್ಲಾಕೇಜಸ್ ಅದಾವ, ಆ 2 ಬ್ಲಾಕ್ಗಳನ್ನ ನಾವು ತೆಗಿಬೇಕು, ಕೂಡಲೇ ಅವರಿಗೆ ಸ್ಟಂಟ್ ಹಾಕಬೇಕು, ಆಪರೇಷನ್ ಮಾಡ್ಲೇಬೇಕು, ಇಲ್ಲ ಅಂದ್ರ ಸಮಸ್ಯೆ ಆಗ್ತೈತಿ ಅಂತ ಹೇಳಂದ್ರು. ಇಷ್ಟ ಅಂದಿದ್ದೇ ತಡ ಮಹಂತರಾವ್ ದೇಶ್ಮುಖ್ ಅವರಿಗೆ ಒಂದ್ ರೀತಿ ದುಗುಡ ಆಯ್ತು. ಹೆಂಗಪ್ಪ ಮತ್ತ ಇದಕ್ಕ ಇಷ್ಟೆಲ್ಲಾ ಖರ್ಚಾಗ್ತದ, ಇದನ್ನ ತಯಾರಿ ಮಾಡ್ಕೊಂಡು ಬರ್ಬೇಕು, ಆಪರೇಷನ್ ಮಾಡ್ಲಿಲ್ಲ ಅಂದ್ರೆ ಈಗಿಂದೀಗ ಸಮಸ್ಯೆ ಆಗತೈತಿ ಅಂತ ಹೇಳಿ ವೈದ್ಯರಿಗೆ ಹೇಳ್ತಾರ. ಆಯ್ತು, ನಾನು ಹಣದ ವ್ಯವಸ್ಥೆಯನ್ನ ಮಾಡ್ಕೊಂಡು ಮತ್ತೊಂದ್ಸಲ ಬರ್ತೀನಿ ಅಂತ ಹೇಳಿ ಆ ಎಲ್ಲ ರಿಪೋರ್ಟ್ ಅನ್ನ ತಗೊಂಡು ಅವರು ಮರಳಿ ಜಂಬಗಿ ಗ್ರಾಮಕ್ಕೆ ಬರ್ತಾರ. ಜಂಬಗಿ ಗ್ರಾಮಕ್ಕೆ ಬಂದು ಅವಾಗ ಏನು ಮಾಡಬೇಕು ಅನ್ನುವಂತ ಚಿಂತೆಯೊಳಗಿದ್ದಾಗ ಅವರಿಗೆ ಶಂಕರಲಿಂಗ ಮಹಾರಾಜರು ನೆನಪಾಯ್ತು. ಅವಾಗ ಯಾಕೆ ನಮ್ಮ ತಂದೆಯವ್ರನ್ನ ಅಲ್ಲಿ ಕರ್ಕೊಂಡು ಹೋಗಿ ಗುರುವಿನ ಹತ್ರ ಭೇಟಿ ಮಾಡಿಸ್ಬಾರ್ದು, ಏನಾದ್ರೂ ಆಗ್ಬೋದು, ಒಳ್ಳೇದಾಗ್ಬೋದು ಅಂತ ಹೇಳಿ ಗುರುವಿನ ಮೇಲೆ ನಂಬಿಕೆ ಇಟ್ಟು ಅವರನ್ನ ಏನ್ ಮಾಡ್ರು, ಕರ್ಕೊಂಡು ಬಂದ್ರು. ಏನ ಗುರುವಿನ ಹತ್ರ ಅವರನ್ನ ಕರ್ಕೊಂಡು ಬಂದ್ರು. ಕರ್ಕೊಂಡು ಬಂದ ನಂತರ ಈ ಶ್ರೀಮಂತರಾವ್ ದೇಶ್ಮುಖ್ ಅವರು ಮತ್ತ ಮಹಂತರಾವ್ ದೇಶ್ಮುಖ್ ಅವರು ಮತ್ತ ಅಪ್ಪನವರು ಎಲ್ಲ ವಾರ್ತಾಲಾಪದೊಳಗೆ ತೊಡಗಿರು.
ಹಿಂಗಿಂಗ್ರಿ ಅಪ್ಪಾಜಿ, ಮತ್ತ ನಮಗ ತಂದೆಯವ್ರಿಗೆ ಹಿಂಗಾಯ್ತು, ಆಸ್ಪತ್ರೆಗಳನ್ನೆಲ್ಲ ತಿರುಗಾಡಿದ್ವಿ, ಬೆಂಗಳೂರಿಗೂ ಕೂಡ ಹೋಗಿ ಬಂದ್ವಿ, ಆಪರೇಷನ್ ಮಾಡ್ಬೇಕಂತಾರ, ಬಹಳ ಹಣ ಖರ್ಚಾಗ್ತೈತಿ, ಅದಕ್ಕೆ ಅದರ ತಯಾರಿ ನಾನು ಮಾಡಬೇಕು, ಅದು ಸಮಸ್ಯೆ ಆಗ್ತೈತಿ, ಏನಾದ್ರೂ ಪರಿಹಾರವನ್ನ ಸೂಚಿಸ್ರಿ, ನಿಮ್ಮ ಕೃಪಾಶೀರ್ವಾದ ನಮ್ಮ ಮ್ಯಾಗಿರ್ಲಿ, ಹೆಂಗಾದ್ರೂ ಮಾಡಿ ನಮ್ಮ ತಂದೆಯವರಿಗೆ ಒಳ್ಳೇದಾದ್ರ ಸಾಕು ಅಂತ ಹೇಳಿ ಮಗ ಮಹಂತರಾವ್ ದೇಶ್ಮುಖ್ ಅವರು ಕೇಳ್ಕೊಂತ ಇದ್ದಾರೆ. ಆಗ ಶಂಕರಲಿಂಗ ಮಹಾರಾಜರು ಅಂದ್ರು, ಯಾಕೆ ಚಿಂತೆ ಮಾಡ್ತೀರಿ, ಯಾಕೆ ಚಿಂತೆ ಮಾಡ್ತೀರಿ? ನಿಮ್ಮ ತಂದೆಯವರಿಗೆ ಏನೂ ಆಗುವುದಿಲ್ಲ, ಅವರ ಸಾಯುವವರೆಗೂ ಅವರಿಗೆ ಒಂದು ರೋಗ ಬರುವುದಿಲ್ಲ, ಅವರಿಗೆ ಏನೂ ಆಗುವುದಿಲ್ಲ, ನೀವು ಏನೂ ಕಾಳಜಿ ಮಾರಕ್ ಹೋಗಬೇಡ್ರಿ ಅಂದ್ರು. ಆದ್ರ ಈ ಮಹಂತರಾವ್ ದೇಶ್ಮುಖ್ ಅವರಿಗೆ ಒಂದು ಚಿಂತೆ, ಏನೋ ಲೋಕಾರೂಢಿಯಾಗಿ ಒಳ್ಳೇದಾಗ್ಲಿ ಅಂತ ಅಂತಾರೋ ಏನ್ ಇದು ನಿಜಾನೋ ಹೆಂಗೋ ಅಂಥೇಳಿ ಒಂದು ರೀತಿ ದುಗುಡ ಒಂದು ಮನಸ್ಸಿನೊಳಗಿದ್ರೂ ಕೂಡ ಕೊನೆಯದಾಗಿ ಗುರುವಿನ ಆಶೀರ್ವಾದ ನಮ್ಮ ಮ್ಯಾಗ ಆಗಲಿ ಅಂತ ಹೇಳಿ ಗುರುವಿಗೆ ತಮ್ಮನ್ನು ತಾವು ಸಮರ್ಪಣೆ ಮಾಡ್ಕೊಂಡ್ ಬಿಟ್ರು. ಶಂಕರಲಿಂಗ ಮಹಾರಾಜರಂದ್ರು, ನನ್ನ ಮಾತಿನ ಮ್ಯಾಗ ನಿಮಗೆ ನಂಬಿಕೆ ಇರಲಿ, ಅಷ್ಟೂ ಮೀರಿ ನನ್ನ ಮಾತಿನ ಮ್ಯಾಗ ನಿಮಗೆ ನಂಬಿಕೆ ಇಲ್ಲ ಅಂತಂದ್ರ ಇನ್ನೊಂದು ಸಲ ಎಲ್ಲಿ ಚೆಕ್ ಮಾಡ್ಸ್ಕೊಂಡ್ ಬಂದಿರಲ್ಲ ಬೆಂಗಳೂರೊಳಗ, ಅದೇ ನಾರಾಯಣ ಆಸ್ಪತ್ರೆಗೆ ಹೋಗ್ರಿ, ಇನ್ನೊಂದ್ ಸಲ ಚೆಕ್ ಮಾಡ್ಸ್ಕೊಂಡು ಬರ್ರಿ, ನನ್ನ ಮಾತು ಸುಳ್ಳೈತೋ ಖರೆ ಐತೋ ನಿಮಗ್ ಗೊತ್ತಾಗ್ತೈತಿ ಅಂತ ಹೇಳಿ ದಿಟ್ಟ ಉತ್ತರವನ್ನ ಗುರು ನೀಡಿಬಿಟ್ರು. ಅವಾಗ ಈ ಮಹಂತರಾವ್ ದೇಶ್ಮುಖ್ ಅವ್ರು ನೋಡ್ರಿ, ತಮ್ಮ ಏನ ಚೆಕ್ ಮಾಡಿಸಿದ ರಿಪೋರ್ಟ್ ಇತ್ತು, ಆ ರಿಪೋರ್ಟು ಮತ್ತು ಆಪರೇಷನ್ ಮಾಡಿಸ್ಬೇಕಂತ ಹೇಳಿ ದುಡ್ಡನ್ನು ಕೂಡ ರೆಡಿ ಮಾಡ್ಕೊಂಡು ತಂದೆಯನ್ನ ಕರ್ಕೊಂಡು ಎಲ್ಲಿ ಹೋದ್ರು ಅಂತಂದ್ರೆ ಮತ್ತ ಅದೇ ಬೆಂಗಳೂರಿನ ಆಸ್ಪತ್ರೆಗೆ ಹೋದ್ರು. ಆಸ್ಪತ್ರೆಗೆ ಹೋಗಿ ತಮ್ಮ ರಿಪೋರ್ಟ್ ಅನ್ನೆಲ್ಲ ಕೊಟ್ಟರು, ಹಿಂಗ ಹಿಂಗ್ ಬಂದೀವಿ ಲಾಸ್ಟ್ ಟೈಮ್, ಮತ್ತ ಬ್ಲಾಕೇಜಸ್ ಇದ್ದು ಅಂತ ಸ್ಟಂಟ್ ಹಾಕ್ಬೇಕಂತ ಅಂತ ಹೇಳಿ ಅಂದಾಗ ಅವರು ಅವರ ತಂದೆಯವರಾದಂಥ ಶ್ರೀಮಂತರಾವ್ ದೇಶ್ಮುಖ್ ಅವ್ರನ್ನ ಕರ್ಕೊಂಡು ಒಳಗೆ ಹೋಗಿ ಇನ್ನೊಂದ್ಸಲ ಪರೀಕ್ಷೆಗೆ ಅಂತ ಹೇಳಿ ಒಳಗ್ ಕರ್ಕೊಂಡು ಹೋದ್ರು. ಒಳಗ್ ಕರ್ಕೊಂಡು ಹೋಗಿ ಪರೀಕ್ಷೆ ಮಾಡಿ ನೋಡ್ತಾರ, ಹೊರಗೆ ಬಂದ್ರು, ಇಲ್ಲ ಇವ್ರಿಗೆ ಯಾವುದೇ ರೀತಿಯ ಬ್ಲಾಕೇಜಸ್ ಇಲ್ಲ, ಯಾಕೆ ಬಂದಿರಿ ನೀವು ಅಂತ ಹೇಳಿ ಅಂದ್ಬಿಟ್ರು. ಅಲ್ಲ, ಕಳೆದ ಬಾರಿ ನೀವೇ ಹೇಳಿದ್ರಿ, ಕಳೆದ ಬಾರಿ ಬಂದಾಗ ನೀವೇ ಹೇಳಿದ್ರಿ 2 ಬ್ಲಾಕೇಜಸ್ ಅದಾವ, ಕೂಡಲೇ ಆಪರೇಷನ್ ಮಾಡಬೇಕು ಅಂತ ಹೇಳಿ. ಆದ್ರೆ ಈಗೇನಾಯ್ತು, ಈಗೇನ್ ಹೇಳಕತ್ತೀರಿ ನೀವು, ಇದು ಹೆಂಗ್ ಸಾಧ್ಯ? ಇಲ್ಲ, ಅವಾಗ ರಿಪೋರ್ಟ್ ನಾವು ನೋಡಿದ್ದೀವಿ, ಅವಾಗ ಚೆಕ್ ಮಾಡಿದ್ದೀವಿ, ಹಂಗ ಬಂದಿತ್ತು ಹೇಳಿದ್ವಿ. ಆದ್ರೆ ಈಗ ಚೆಕ್ ಮಾಡಿ ನೋಡ್ತಾ ಇದ್ದೀವಿ, ಇವರ ಹೃದಯದೊಳಗ ಯಾವ ಬ್ಲಾಕೇಜಸ್ ಇಲ್ಲ, ಹೃದಯ ಸದೃಢವಾಗೈತಿ, ಒಳ್ಳೆ ರೀತಿಯಿಂದ ಕಾರ್ಯ ಮಾಡ್ಲಿಕ್ಕತ್ತೈತಿ, ಏನೂ ಆಪರೇಷನ್ ಅವಶ್ಯಕತೆ ಇಲ್ಲ, ನೀವು ಕೂಡಲೇ ಇವ್ರನ್ನ ಕರ್ಕೊಂಡ ನಿಮ್ಮ ಊರಿಗೆ ಹೋಗ್ರಿ ಅಂತ ಹೇಳಿ ಅಲ್ಲಿ ಹೇಳಿದ ನಂತರ ಮಹಂತರಾವ್ ದೇಶ್ಮುಖ್ ಅವ್ರಿಗೆ ಗೊತ್ತಾಯ್ತು, ಗುರು ಹೇಳಿದ್ರಲ್ಲ ಮಾತು, ಅದನ್ನು ನಂಬಿದ್ರ ನಾನು ಇಲ್ಲಿವರೆಗೆ ಬರ್ಲಿಕ್ಕೆ ಆಗತಿರ್ಲಿಲ್ಲಾಗಿತ್ತು, ಅಲ್ಲೇ ಇರ್ಬೋದಾಗಿತ್ತು. ನಾನು ವಿನಾಕಾರಣ ಗುರುವನ್ನ ಪರೀಕ್ಷೆ ಮಾಡಿಬಿಟ್ಟೆ, ನಂದು ತಪ್ಪಾಯ್ತು ಅಂತ ಹೇಳಿ ಮತ್ತ ತಂದೆಯವರನ್ನ ಕರ್ಕೊಂಡು ಜಂಬಿಗೆಗೆ ಬಂದು ಅಲ್ಲಿ ಪುನಃ ಮತ್ತೆ ಶಂಕರಲಿಂಗ ಆಶ್ರಮಕ್ಕೆ ಹೋಗಿ ಮುತ್ಯಾರನ್ನ ಭೇಟಿಯಾದರು. ಅಪ್ಪಾಜಿ ಅವ್ರನ್ನ ಭೇಟಿಯಾಗಿ, ಇಲ್ರಿ ಅಪ್ಪಾಜಿ, ನೀವು ಹೇಳ್ದಂಗ ಅದು ಇವ್ರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, ನಾವು ಸುಮ್ಮನೆ ಹೋಗ್ಬಿಟ್ವಿ, ನಿಮ್ಮನ್ನ ಪರೀಕ್ಷೆ ಮಾಡಿದವ್ರ ಗತೆ ಆಯಿತು, ನಮ್ಮ ಕ್ಷಮಾ ಮಾಡ್ರಿ ಅಂತ ಹೇಳಿ ಬಂದ ಅವ್ರು ಹೇಳಿದಾಗ ಆ ತಂದೆಯ ಮುಖದಲ್ಲಿ, ಮಹಂತರಾವ್ ದೇಶ್ಮುಖ್ ಅವರ ಮುಖದಲ್ಲಿ, ಶ್ರೀಮಂತರಾವ್ ದೇಶ್ಮುಖ್ ಅವರ ಮುಖದಲ್ಲಿ ಎಷ್ಟು ಆನಂದದ ಭಾಷ್ಪ ಇತ್ತು, ಎಷ್ಟು ಸಂತೃಪ್ತಿಯ ಭಾವ ಇತ್ತು. ಸುಮ್ಮನೆ ಬರ್ತದೇನದು? ಸುಮ್ಮನೆ ಬರ್ಲಿಕ್ಕೆ ಸಾಧ್ಯದ ಏನು? ಗುರುವನ್ನ ದೃಢವಾಗಿ ನಂಬಬೇಕು. ನೀವು ಮುಳುಗ್ತಾ ಇದ್ದೀರಿ, ಮುಳುಗ್ತಾ ಇದ್ದೀರಿ, ಮುಳುಗುವಂತಹ ಸಂದರ್ಭದಲ್ಲಿ ಒಂದ ಪಕ್ಕದಲ್ಲಿರುವಂತಹ ಅಥವಾ ದಡದಲ್ಲಿರುವಂತಹ ಯಾವುದೋ ಒಂದು ಗಿಡ ಆಗಲಿ, ಮುಳ್ಳು ಕಂಟಿರ ಆಗಲಿ, ಏನೇ ಇರಲಿ, ನಿಮ್ಮ ಕೈಗೆ ಸಿಕ್ಕೈತಿ, ಅದನ್ನ ಗಚ್ಚಂಗೆ ಹಿಡಿದ್ ಬಿಡ್ರಿ, ಗಚ್ಚಂಗೆ ಹಿಡಿದ್ ಬಿಡ್ರಿ. ಹಿಡಿದ್ರಿ ಅಂದ್ರ ಉಳಿತೀರಿ, ಬಿಟ್ರಿ ಅಂದ್ರ ಮುಳುಗ್ತೀರಿ, ಬಿಟ್ರಿ ಅಂದ್ರ ಮುಳುಗ್ತೀರಿ. ಆ ಶರಣರು ಅದಾರಂತ ಹೇಳಿ ಇನ್ನೂವರೆಗೆ ನಮ್ಮ ದೇಶದಲ್ಲಿ ನಾಡಿನೊಳಗ ಮಳೆ ಬೆಳೆ ಚಂದಂಗೆ ಆಗ್ತೈತ್ರಿ, ಮಳೆ ಬೆಳೆ ಚಂದಂಗೆ ಆಗ್ತೈತಿ, ಎಲ್ಲರಿಗೂ ಕಾಲ ಕಾಲಕ್ಕ ಊಟ ಸಿಗ್ತೈತಿ, ಒಳ್ಳೇದು ಅಂತ ಹೇಳಿ ಇನ್ನ ಭೂಮಿ ಮ್ಯಾಗ ಇನ್ನೂ ಜೀವಂತ ಐತಿ. ಇಂಥವರೆಲ್ಲ ನಮ್ಮ ಕಣ್ಣು ಮುಂದ ಇನ್ನೂ ಇದ್ದಾರಲ್ಲ. ಗುರುವನ್ನ ಏನಪ್ಪಾ ಅಂತಂದ್ರ ನೀವು ಅರಸರಲ್ಲ, ಇನ್ನೂ ಇದ್ದಾರ, ಗುರುವನ್ನ ಅರಸ್ರಿ. ಎಂಥ ಶರಣರಿಗೆ ಶಕ್ತಿ ಅಂತಂದ್ರ ಬಸವಣ್ಣನವರು ಒಂದ್ ಕಡೆ ಒಂದು ಮಾತು ಹೇಳ್ತಾರ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಬಲದಿಂದ ಅವರ ದಯೆಯಿಂದ ಎನ್ನ ಭವದ ಕೇಡು ನೋಡಯ್ಯ ಕೂಡಲ ಸಂಗಮ ದೇವ, ಎನ್ನ ಭವದ ಕೇಡು ನೋಡಯ್ಯ ಕೂಡಲ ಸಂಗಮ ದೇವ. ಎಂತಹ ಅದ್ಭುತವಾದ ಮಾತು, ಎಂತಹ ಅದ್ಭುತವಾದ ಮಾತು ನೋಡ್ರಿ. ಭಕ್ತಿಗೆ ಜಾತಿ ಅನ್ನೋದು ಐತೇನ್ರಿ? ಮತ ಅನ್ನೋದು ಐತೆ ಏನು? ಪಂಥ ಅನ್ನೋದು ಐತೇನು? ಇದು ಯಾವುದೂ ಇಲ್ಲ. ಮುಸ್ಲಿಮ ಸಂತನ ಶಿಷ್ಯನಾಗಿ ಬಂದಂತಹ ಈ ಶಂಕರಲಿಂಗ ಮಹಾರಾಜರು, ಇವರ ಶಿಷ್ಯನಾಗಿ ಈಗಲೂ ಕೂಡ ಮುಸ್ಲಿಂ ಸಂತರೇ. ಇಬ್ಬರೂ ಕೂಡ ಎರಡು ದೇಹ, ಒಂದೇ ಆತ್ಮ.
ಎರಡು ದೇಹ ಇರಬಹುದು, ಆದ್ರ ಆತ್ಮ ಒಂದೇ. ಅವರು ನುಡಿದಾರು ಅಂದ್ರ ಇವರು ನುಡಿದಂತೆ, ಇವರು ನುಡಿದಾರು ಅಂದ್ರ ಅವರು ನುಡಿದಂತೆ. ಹೇಗೆ ಮೊದಲಿನ ಕಾಲಕ್ಕೆ ಗುರು ಗೋವಿಂದ ಭಟ್ಟರು ಮತ್ತು ಶರೀಫನವರು ಇದ್ರಲ್ಲ, ಈಗ ಅದೇ ಗುರು ಗೋವಿಂದ ಭಟ್ಟ ಶರೀಫರು ಇದ್ದಂಗ ಗುರುದ್ವಯರಿಬ್ಬರು ನಮ್ಮ ಕಣ್ಣ ಮುಂದಿದ್ದಾರಲ್ಲ, ನಮ್ಮ ಕಣ್ಣು ಮುಂದಿದ್ದಾರಲ್ಲ. ಇಂತಹ ಶಂಕರಲಿಂಗ ಮಹಾರಾಜರ ಏನ ಅವರ ಪವಾಡಗಳು, ಇದನ್ನ ನಾನು ನಿರಂತರವಾಗಿ ಮ್ಯಾಗಿಂದ ಮ್ಯಾಗ ಮ್ಯಾಗಿಂದ ಮ್ಯಾಗ ಹೇಳ್ತಾ ಇರ್ತೀನಿ. ಇವನ್ನೆಲ್ಲ ನೀವು ಕೇಳಿ ಪುನೀತರಾಗಿ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರ, ಮೊದಲೇ ಹೇಳಿದಂಗ ಇದೇ ತಿಂಗಳು 2025ನೇ ವರ್ಷ, ಇದೇ ಜುಲೈ ತಿಂಗಳ 10ನೇ ತಾರೀಕು ಗುರು ಪೌರ್ಣಿಮೆ ಎಂದು ಶಂಕರಲಿಂಗ ಮಹಾರಾಜರ ಏನು ಗುರು ಪೌರ್ಣಿಮೆ ನಿಮಿತ್ತ ಪ್ರತಿ ವರ್ಷ ಇವರು ಕಾರ್ಯಕ್ರಮ ಮಾಡ್ಕೊಂತ ಬರ್ತಾರ ಆ ಮಠದೊಳಗ. ಅಲ್ಲಿ ವಿಶೇಷವಾದಂತಹ ಒಂದು ಆಚರಣೆ ಈ ಸುಸಂಧಿ ಒಂದು ಒದಗಿದ. ಏನು ಅಂತಂದ್ರ, ಶಂಕರಲಿಂಗ ಮಹಾರಾಜರು 70 ವಸಂತಗಳನ್ನ ದಾಟಿದವರು. ಆ ಸವಿ ನೆನಪಿಗಾಗಿ ಅವರ ಭಕ್ತ ವೃಂದ ಅವರ ಜೀವನ ಚರಿತ್ರೆಯನ್ನ ಹೊಂದಿರುವಂತಹ ಗ್ರಂಥವನ್ನ ಬಿಡುಗಡೆ ಮಾಡ್ಯಾರ. ಗ್ರಂಥದ ಹೆಸರು ಶಂಕರ ಸಿರಿ. ಎಂತ ಅದ್ಭುತವಾದ ಹೆಸರಿಟ್ಟಾರ ನೋಡ್ರಿ, ಎಂತ ಅದ್ಭುತವಾದ ಹೆಸರಿಟ್ಟಾರ ನೋಡ್ರಿ. ಆ ಶಂಕರ ಸಿರಿ ಗ್ರಂಥವನ್ನ ಗುರು ಪೌರ್ಣಿಮೆಯ ದಿವಸ 10ನೇ ತಾರೀಕು ಅದನ್ನ ಲೋಕಾರ್ಪಣೆ ಮಾಡೋರಿದ್ದಾರೆ. ದೊಡ್ಡದಾದ ಕಾರ್ಯವನ್ನ ಮಾಡೋರಿದ್ದಾರೆ. ಎಲ್ಲ ಆ ಗುರು ವೃಂದವನ್ನ ಕರೆದು ದೊಡ್ಡ ಸಮ್ಮೇಳನವನ್ನ ಮಾಡ್ತಾರ. ಶರಣರಿಗೆ ಆ ಗ್ರಂಥವನ್ನ ಅರ್ಪಣೆ ಮಾಡ್ತಾ ಇದ್ದಾರೆ. ಗುರುವಿನ ಪಾದಕ್ಕೆ ಅದನ್ನ ಅರ್ಪಣೆ ಮಾಡೋರಿದ್ದಾರೆ. ಈ ಸನ್ನಿವೇಶಕ್ಕ ನಾನೂ ಕೂಡ ಸಾಕ್ಷೀಭೂತನಾಗ್ತೀನಿ. ತಾವೆಲ್ಲರೂ ಕೂಡ ಈ ಗುಂಡ ಕರ್ಜಗಿ ಅನ್ನುವಂತಹ ಗ್ರಾಮದೊಳಗ ಈ ಕಾರ್ಯಕ್ರಮ ನಡೆಯುವುದೈತಿ. ಗುಂಡ ಕರ್ಜಗಿ ಅನ್ನುವಂತಹ ಗ್ರಾಮ, ಆ ಗ್ರಾಮದೊಳಗ ಇದು ಮುದ್ದೇಬಿಹಾಳ ಸಮೀಪದಲ್ಲಿ ಬರ್ತದ. ಆಮೇಲೆ ಅದರ ಜೊತೆಗೆ ಏನಪ್ಪಾ ಅಂತಂದ್ರ ನಿಡಗುಂದಿ ಅಂತ ಹೇಳಿ ಒಂದು ಊರದ, ಅದರ ಮೂಲಕನೂ ನೀವು ಗುಂಡ ಕರ್ಜಗಿ ಗ್ರಾಮಕ್ಕೆ ಹೋಗಬಹುದು. ಅದನ್ನ ಡಿಸ್ಕ್ರಿಪ್ಷನ್ದೊಳಗ ಫೋನ್ ನಂಬರ್ ಅದು ಇದು ಕೊಟ್ಟಿರ್ತೀನಿ. ಯಾರಾದರೂ ಈ ಕಾರ್ಯಕ್ರಮಕ್ಕೆ ಹೋಗೋರಿದ್ರಂದ್ರ ಆ ಫೋನ್ ಕಾಂಟ್ಯಾಕ್ಟ್ ಮಾಡಿ ವಿಳಾಸವನ್ನ ತಿಳ್ಕೊಂಡು ತಾವೆಲ್ಲರೂ ಈ ಸಮ್ಮೇಳನಕ್ಕೆ ಭಾಗಿಯಾಗ್ರಿ, ಗುರುವಿನ ಆಶೀರ್ವಾದಕ್ಕೆ ಪಾತ್ರರಾಗ್ರಿ. ಗುರುವಿನ ಅಭಯ ಹಸ್ತ ತಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಹೇಳ್ತಾ ಮತ್ತೊಂದು ಗುರುವಿನ ಚರಿತ್ರೆಯನ್ನ ನಾನು ಮುಂದಿನ ಭಾಗದಲ್ಲಿ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.